ಜನರ ಪ್ರಾಣಕ್ಕೆ ಇಲ್ವೇ ಇಲ್ವಾ ಬೆಲೆ? ಪ್ರಾಣ ಹಾನಿಯಾದ್ರೂ ದುಡ್ಡು ಮಾಡ್ಬೇಕು ಅಂತ ನಿಂತಿರೋ ನಕಲಿ ಆಸ್ಪತ್ರೆಗಳು ಒಂದೆಡೆಯಾದ್ರೆ, ಇದನ್ನ ನೋಡಿಯೂ ನೋಡದಂತಿರುವ ಆರೋಗ್ಯ ಇಲಾಖೆ ಎಷ್ಟೇ ಸಾರಿ ನಕಲಿ ಆಸ್ಪತ್ರೆಗಳ ಭಯಾನಕ ಸತ್ಯಗಳನ್ನ ಬಿಚ್ಚಿಟ್ರೂ ಆರೋಗ್ಯ ಇಲಾಖೆ ತನ್ನ ಮೌನ ಮುರಿತಿಲ್ಲ. ಇದರ ಈ ಮೌನದಿಂದಲೇ ನಕಲಿ ಆಸ್ಪತ್ರೆಗಳು ಆರೋಗ್ಯದ ಹೆಸರಿನಲ್ಲಿ ದಂಧೆ ಶುರು ಮಾಡಿಕೊಂಡಿವೆ. ಆರೋಗ್ಯ ಇಲಾಖೆಯ ಈ ಮೌನಕ್ಕೆ ಅಧಿಕಾರಿಗಳಿಗೆ ಸಿಕ್ತಿದ್ಯಾ ಬಕ್ಷಿಸ್ ಅನ್ನೋದೇ ಒಂದು ಪ್ರಶ್ನೆಯಾಗಿದೆ. ಅದು ಏನೇ ಆಗಿರ್ಲಿ, ಜನರ ಪ್ರಾಣದೊಂದಿಗೆ ಆಟ ಆಡ್ತಿರೋ ಈ ಯಮದೂತರ ಮುಂದೆ ಆರೋಗ್ಯ ಇಲಾಖೆ ಹಲ್ಲು ಕಿತ್ತ ಹಾವಂತಾಗಿರೋದು ವಿಪರ್ಯಾಸವೇ ಸರಿ. ಯಾರಿಗೂ ಬಗ್ಗಲ್ಲ ಜಗ್ಗಲ್ಲ ಈ ನಕಲಿ ಆಸ್ಪತ್ರೆಗಳು. ಬಣ್ಣ ಬಣ್ಣದ ಬೋರ್ಡ್ ಹಾಕೊಂಡು ಜನರಿಂದ ಅಫಿಷಿಯಲ್ ಲೂಟಿ. ಸುಂದರವಾಗಿ ಕಾಣ್ಬೇಕು ಅಥವಾ ದೇಹದ ಕುರೂಪತೆಯನ್ನ ಮುಚ್ಕೋಬೇಕು ಅನ್ನುವ ಧಾವಂತದಲ್ಲಿ ನಮ್ಮ ಯುವಜನತೆ ತಮ್ಮ ಪ್ರಾಣವನ್ನ ಈ ಯಮಕಿಂಕರರ ಕೈಯಲ್ಲಿ ನೀಡ್ತಿದೆ. ಹಾಗೆ ತಮ್ಮ ಹಣವನ್ನ ಮುಂದಾಲೋಚನೆ ಇಲ್ಲದೆ ಕಳ್ಕೊತಿವೆ. ತಮ್ಮದು ನಕಲಿ ಆಸ್ಪತ್ರೆ ಅಂತ ಗೊತ್ತಿದ್ರು ಲಂಗು ಲಗಾಮು ಇಲ್ಲದೆ ಜನರ ಬಯಕೆಗಳನ್ನೇ ಬಂಡವಾಳವಾಗಿಸಿಕೊಂಡು ದುಡ್ಡು ಹೊಡಿತಿವೆ. ಇದಲ್ಲದೆ ಸರ್ಕಾರಿ ಅಧಿಕಾರಿಗಳಿಗೂ ದುಡ್ಡು ಹೊಡೆದು ಸರ್ಕಾರದ ತೆರಿಗೆ ಹಣಕ್ಕೂ ಕನ್ನ ಹಾಕ್ತಿದೆ. ಲಂಚಕ್ಕೆ ಮಾನವೀಯತೆಯನ್ನೇ ಮಾರ್ಕೊಂಡ್ರ ಅಧಿಕಾರಿಗಳು. ತಮ್ಮ ತಮ್ಮ ಸೌಲಭ್ಯಗಳನ್ನ ನೋಡಿಕೊಂಡು ವೇತನ ಶ್ರೇಣಿಯಲ್ಲಿ ಅಷ್ಟು ಬೇಕು ಇಷ್ಟು ಬೇಕು ಅಂತ ಹೋರಾಟ ಮಾಡಿ ಪ್ರತಿಭಟನೆ ಮಾಡುವ ನಿಮಗೆ ಜನರ ಪ್ರಾಣ ಅಷ್ಟೊಂದು ತುಚ್ಛವಾಯ್ತಾ ಅಥವಾ ಈ ಆಸ್ಪತ್ರೆಗಳು ಕೊಡ್ತಾ ಇರೋ ಲಂಚದ ಮುಂದೆ ಜನರ ಜೀವದ ಬೆಲೆ ನಿಮಗೆ ಗೊತ್ತಾಗ್ತಿಲ್ವಾ? ಒಂದು ಆಸ್ಪತ್ರೆ ಅಂತ ಇರ್ಬೇಕಾದ್ರೆ ಕೆಲವು ಮೂಲ ಸೌಕರ್ಯಗಳು ಇರ್ಬೇಕಾಗತ್ತೆ. ಆದ್ರೆ ಬಿಬಿಎಂಪಿ ಆರೋಗ್ಯ ಇಲಾಖೆಗಳ ಕಣ್ಣಿಗೆ ಮಣ್ಣೆರಚಿ ರಾಜಾರೋಷವಾಗಿ ಅಫಿಷಿಯಲ್ ನಾಮಫಲಕ ಇಟ್ಕೊಂಡು ಜನರನ್ನ ಸುಲಿಗೆ ಮಾಡ್ತಿರೋ ಈ ಆಸ್ಪತ್ರೆಗಳಿಗೆ ಕಡಿವಾಣವೇ ಇಲ್ವಾ? ಮಾನವೀಯತೆ ಅನ್ನೋದು ಏನಾದ್ರೂ ಉಳಿದಿದ್ರೆ ಆರೋಗ್ಯ ಇಲಾಖೆ ಅಧಿಕಾರಿಗಳೇ ಈ ಕಳ್ಳ ಕದೀಮರ ಎಡೆಮುರಿ ಕಟ್ಟಿ, ಇಲ್ಲವಾದ್ರೆ ಇದು ನಿಮ್ಮನ್ನೇ ನುಂಗುವ ಹಾವಾಗತ್ತೆ, ಎಚ್ಚರಿಕೆ.
ನೋಡಿ ವೀಕ್ಷಕರೇ, ನಮ್ಮ ವ್ಯವಸ್ಥೆ ಇಂಥದ್ದು. ಇಂತಹ ಮಾಯಾವಿ ಕಳ್ಳ ಕದೀಮರು ನಮ್ಮ ಸುತ್ತಮುತ್ತ ಇದ್ದಾರೆ. ಸೌಂದರ್ಯದ ಗೀಳಿಗೆ ಬಿದ್ದು ಜೀವ ಕಳೆದುಕೊಳ್ಳುವ ಮುನ್ನ ನಿಮ್ಮ ಕುಟುಂಬ ಪ್ರೀತಿ ಪಾತ್ರರ ಬಗ್ಗೆ ಒಮ್ಮೆಯಾದ್ರೂ ಯೋಚಿಸಿ. ಇಂತಹ ಕಳ್ಳ ಕದೀಮರನ್ನ ಬಯಲಿಗೆಳೆದು ಸಮಾಜದ ಸ್ವಾಸ್ಥ್ಯವನ್ನ ಕಾಪಾಡೋದೇ ನಮ್ಮ ಗುರಿ.